ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ, ಎ I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಎ ಪಿ ಪಿ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರೆ ಅಂತೇಳಿ ಈಗ ಭಾಗ ಹದಿಮೂರರಲ್ಲಿ ನೋಡೋಣ. ಭಾಗ ಹದಿಮೂರರಲ್ಲಿ ಐದು ಕ್ವಶನ್ಸ್ ಇದ್ದು, ಅರವತ್ತೊಂದರಿಂದ ಅರವತ್ತೈದರವರೆಗೆ ನಾನು ವಿಡಿಯೋ ಮಾಡಿದ್ದೇನೆ. ಹಾಗಾದ್ರೆ ಅರವತ್ತೊಂದನೇ ಕ್ವಶನ್ಸ್ ಏನ್ ಹೇಳ್ತದ ಅಂತಂದ್ರೆ, ವಾದಿಯು ತನ್ನ ದಾಖಲೆಗಳನ್ನು ಸಿಪಿಸಿ ಕ್ರಮಾದೇಶ ಎಂಟು ನಿಯಮ ಹದಿನಾಲ್ಕು ಸಬ್ಕ್ಲಾಸ್ ಮೂರರಲ್ಲಿ ಹಾಗೂ ಪ್ರತಿವಾದಿಯು ಸಿಪಿಸಿ ಕ್ರಮಾದೇಶ ಎಂಟು ನಿಯಮ ಒಂದು ಸಬ್ಕ್ಲಾಸ್ ಎ ಪ್ರಕಾರ ನ್ಯಾಯಾಲಯಕ್ಕೆ ಹಾಜರುಪಡಿಸಬಹುದೇ ಅಂತ ಹೇಳಿದೆ. ಹಾಜರುಪಡಿಸಬಹುದೇ ಅಂತ ಹೇಳಿ. ಹಾಗಾದ್ರೆ ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಅವಕಾಶ ಇರುವುದಿಲ್ಲ, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಎ ಹೌದು. ಏನಂದ್ರೆ, ವಾದಿಯು ತನ್ನ ದಾಖಲೆಗಳನ್ನ ಸಿಪಿಸಿ ಕ್ರಮಾದೇಶ ಎಂಟು ನಿಯಮ ಹದಿನಾಲ್ಕು ಸಬ್ಕ್ಲಾಸ್ ಮೂರರ ಅಡಿಯಲ್ಲಿ ನ್ಯಾಯಾಲಯಕ್ಕೆ ದಾಖಲಾತಿಯನ್ನು ಸಲ್ಲಿಸ್ತಾನೆ. ಅದೇ ರೀತಿಯಾಗಿ ಪ್ರತಿವಾದಿಯು ಸಿಪಿಸಿ ಕ್ರಮಾದೇಶ ಎಂಟು ನಿಯಮ ಒಂದು ಸಬ್ ಕ್ಲಾಸ್ ಎ ಪ್ರಕಾರ ನ್ಯಾಯಾಲಯಕ್ಕೆ ದಾಖಲಾತಿಗಳನ್ನು ಹಾಜರುಪಡಿಸ್ತಾನ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಅರವತ್ತೆರಡನೇ ಕ್ವಶನ್ ಅನ್ನ ನೋಡೋದಾದ್ರೆ, ಪ್ರತಿವಾದ ಪತ್ರವನ್ನ ಪ್ರತಿವಾದಿಯು ಕ್ರಮಾದೇಶ ಎಂಟು ನಿಯಮ ಒಂದು ಮತ್ತು ಎರಡರ ಕೆಳಗೆ ಸಲ್ಲಿಸಬಹುದೇ ಅಂತ ಹೇಳಿದ. ಹಾಗಾದ್ರೆ ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಇಲ್ಲ, ಬಿ ಹೌದು, ಸಿ ಹಾಗೆ ಬರುತ್ತದೆ, ಡಿ ಯಾವುದಾದರೂ ಉಂಟು. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಹೌದು. ಅಂದ್ರೆ ಪ್ರತಿವಾದಿಯು ಪ್ರತಿವಾದ ಪತ್ರವನ್ನ ಕ್ರಮಾದೇಶ ಎಂಟು ನಿಯಮ ಒಂದು ಮತ್ತು ಎರಡರ ಕೆಳಗೆ ನ್ಯಾಯಾಲಯದಲ್ಲಿ ಸಲ್ಲಿಸ್ತಾನೆ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಅರವತ್ಮೂರನೇ ಕ್ವಶನ್ ಅನ್ನ ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆ ತಿದ್ದುಪಡಿ ಎರಡ್ ಸಾವಿರದ ಎರಡರ ಪ್ರಕಾರ ಪ್ರತಿವಾದ ಪತ್ರ ಸಲ್ಲಿಸಲು ಪ್ರತಿವಾದಿಗೆ ಎಷ್ಟು ದಿನಗಳ ಕಾಲಾವಕಾಶವಿರುತ್ತದೆ ಅಂತ ಹೇಳಿದ. ಎ ಮೂವತ್ತು ದಿನಗಳ ಸಕಾರಣವಿದ್ದರೆ ತೊಂಬತ್ತು ದಿನಗಳಿಗೆ ಕಮ್ಮಿ ಅಲ್ಲದಂತೆ ವಿಸ್ತರಿಸಬಹುದು. ಅದೇ ರೀತಿಯಾಗಿ ಬಿ ನಲವತ್ತು ದಿನಗಳು, ಅದೇ ರೀತಿಯಾಗಿ ಸಿ ಎಂಬತ್ತು ದಿನಗಳು, ಅದೇ ರೀತಿಯಾಗಿ ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಎ ಮೂವತ್ತು ದಿನಗಳ ಸಕಾರಣವಿದ್ದರೆ ತೊಂಬತ್ತು ದಿನಗಳಿಗೆ ಕಮ್ಮಿ ಇಲ್ಲದಂತೆ ವಿಸ್ತರಿಸಬಹುದು ಅಂತೇಳಿ. ಅಂದ್ರೆ ಪ್ರತಿವಾದಿಯು ಪ್ರತಿವಾದ ಪತ್ರವನ್ನ ಸಕಾರಣವಿದ್ದರೆ ಮೂವತ್ತು ದಿನ, ಇಲ್ದಿದ್ರ ತೊಂಬತ್ತು ದಿನಗಳವರೆಗೂ ಕೂಡ ವಿಸ್ತರಿಸಬಹುದು ಅಂತೇಳಿ ನಾವು ಪ್ರತಿವಾದ ಪತ್ರವನ್ನು ಸಲ್ಲಿಸ್ಲಾಕ ಅವಕಾಶ ಇರ್ತದ ಅಂತೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಅರವತ್ನಾಲ್ಕನೇ ಕ್ವಶನ್ ನೋಡೋದಾದ್ರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ ಎಂಟು ನಿಯಮ ಆರು ವಜಾವಟ್ಟಿನ ಬಗ್ಗೆ ಕ್ರಮಾದೇಶ ಎಂಟು ನಿಯಮ ಆರು ಎ ಎದುರು ಕ್ಲೇಮುಗಳ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಸರಿ, ಬಿ ತಪ್ಪು, ಸಿ ಹೇಳುವುದಿಲ್ಲ, ಡಿ ಯಾವುದಾದರೊಂದು. ಇದಕ್ಕೆ ಸರಿಯಾದ ಉತ್ತರ ಎ ಸರಿ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ ಎಂಟು ನಿಯಮ ಆರು ವಜಾವಟ್ಟಿನ ಬಗ್ಗೆ ಕ್ರಮಾದೇಶ ಎಂಟು ನಿಯಮ ಆರು ಎ ಎದುರು ಕ್ಲೇಮುಗಳ ಬಗ್ಗೆ ಹೇಳುತ್ತದೆ ಅಂತೇಳಿ ನಾವು ನೋಡ್ದು ನೋಡಬಹುದು. ಅದೇ ರೀತಿಯಾಗಿ ಅರವತ್ತೈದನೇ ಕ್ವಶನ್ ಅನ್ನು ನೋಡೋಣ. ಐದು ಸಾವಿರ ರೂಪಾಯಿಗಳ ಒಂದು ವಿನಿಮಯ ಪತ್ರದ ಬಗ್ಗೆ ಎನು ಬಿನ ಮೇಲೆ ದಾವೆ ಹೂಡುತ್ತಾನೆ. ಬಿನು ಎನ ವಿರುದ್ಧ ಒಂದು ಸಾವಿರ ರೂಪಾಯಿಗಳಿಗೆ ತೀರ್ಪು ಪಡೆದಿದ್ದಾನೆ. ಎರಡೂ ಕ್ಲೇಮುಗಳು ಖಚಿತವಾಗಿರುವುದರಿಂದ ಮೌಲ್ಯಾಧೀತ ಮಾಗಣಿಗಳನ್ನ ವಜಾವಟ್ಟು ಮಾಡಬಹುದೇ ಅಂತ ಪ್ರಶ್ನೆ ಬರ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಅವಕಾಶವಿದೆ, ಡಿ ಮೇಲ್ನವುಗಳಲ್ಲಿ ಯಾವುದೂ ಅಲ್ಲ ಅಂತಿದೆ. ಮೇಲ್ನವು ಯಾವುವೂ ಅಲ್ಲ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಹೌದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಶೇರ್ ಮಾಡಿ. ಅದೇ ರೀತಿಯಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.